ಇನ್ನು ನಮ್ಮ ಹಿರಿಯರಾಗಿರ್ತಕ್ಕಂಥ ವಿಪಕ್ಷ ಮಾತ್ರ.
ಜಗತ್ತಿನ ಎಲ್ಲ ಸಮುದಾಯಗಳಿಗೆ ಸಂಸ್ಕೃತಿಯನ್ನ ಹೇಳ್ಕೊಟ್ಟರು ಯಾರಪ್ಪ ಅಂತ ಹೇಳಿದ್ರೆ ಅದು ಕುರುಬರು ಅನ್ನೋದನ್ನ ಎಲ್ಲ ಸಂಶೋಧಕರು ಅದು ಪ್ರಸ್ತಾಪ ಮಾಡಿದ್ದಾರೆ ಹಾಗೆ ಅಂತ ಹೇಳಿ. ಇಂತಹ ಭವ್ಯವಾಗಿ ನೀವು ಮಾಡ್ಕೊಂಡ್ ಬಂದಿದ್ರ ಈ ಕಾರ್ಯಕ್ರಮ ಅದು ಯಾವ ಹೆಸರಿನಲ್ಲಿ ಬೇರೆ ಏನಾಗುತ್ತೋ ಗೊತ್ತಿಲ್ಲ, ಆದ್ರೆ ಇಲ್ಲಿ ಕುರುಬರ ಸಂಸ್ಕೃತಿ ಪರಂಪರೆ ಬುಡಕಟ್ಟು ಮಠದ ಸೇವೆಯಲ್ಲಿ ಭಾಗಿಯಾಗಿದ್ದಾರೆ. ಅವರು ಸಹಿತ ಅವರಿಗೂ ಸಹಿತ ಪರಮ ಪೂಜ್ಯರು ಗೌರವಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಆ, ಕಾತ್ಯಾಯಿನಿ ಮಾತಾಜಿ ಚಪ್ಪಾಳೆ ಬರಲಿ. ಪರಮ ಪೂಜ್ಯರು ಗೌರವಿಸ್ತಾ ಇದ್ದಾರೆ.
ಹಲೋ, ಕಟ್ ಮಾಡಿ ಕಟ್ ಮಾಡಿ ಕೊಡು.
ಮಾಡಿ ಸರ್, ಮಾಡಿ. ಬಸವರಾಜ್ ಭಟ್ನವರವರು ಪ್ರಾರ್ಥನೆ ಮಾಡ್ತಾರೆ.
ಆ.
ಈ ಒಂದು ಸಮಾರಂಭದಲ್ಲಿ ಅನೇಕ ವಿಚಾರಗಳನ್ನ ಇಲ್ಲಿ ಪೂಜ್ಯರು ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಸಂಸ್ಕೃತಿಯ ಜೊತೆ ಜೊತೆಯಲ್ಲಿ ಯಾರ್ಯಾರು ಇದ್ರು, ನಾವು ಯಾವ ಸ್ಥಿತಿಯಲ್ಲಿ ಈ ರಾಜ್ಯದಲ್ಲಿ ನಮ್ಮನ್ನ ಕರಿತಾ ಇದ್ರು, ಈ ದೇಶದಲ್ಲಿ ನಾವು ಏನಾಗಿದ್ವಿ ಅನ್ನುವಂಥ ವಿಚಾರಗಳು ಕೂಡ ಇಲ್ಲಿ ಚರ್ಚೆಗಳಾದವು. ಅನ್ನೋದಕ್ಕಿಂತ ಜಗತ್ತಿನ ಎಲ್ಲ ಸಮುದಾಯಗಳಿಗೆ ಸಂಸ್ಕೃತಿಯನ್ನ ಹೇಳ್ಕೊಟ್ಟರು ಯಾರಪ್ಪ ಅಂತ ಹೇಳಿದ್ರೆ ಅದು ಕುರುಬರು ಅನ್ನೋದನ್ನ ಎಲ್ಲ ಸಂಶೋಧಕರು ಅದು ಪ್ರಸ್ತಾಪ ಮಾಡಿದ್ದಾರೆ ಹಾಗೆ ಅಂತ ಹೇಳಿ. ಇಂತಹ ಭವ್ಯವಾಗಿರುವಂತಹ ಸಂಸ್ಕೃತಿಯ ಇತಿಹಾಸ ಇರುವಂತಹ ನಾವು ಇವತ್ತು ಯಾವ ಸ್ಥಿತಿಯಲ್ಲಿದ್ದೇವೆ ಅನ್ನೋದನ್ನು ಕೂಡ ನಾವು ಇವತ್ತು ಆತ್ಮಾವಲೋಕನ ಮಾಡಿಕೊಳ್ಳಬೇಕಾಗಿದೆ. ನಾನು ಗಮನಿಸ್ತಾ ಇದ್ದೀನಿ, ಎಲ್ಲ ವಿದ್ವಾಂಸರು, ಉದಾಹರಣೆಯಲ್ಲಿ ಚಂದ್ರಕಾಂತ ಬಿಜ್ಜರಗಿ ಅವರಿದ್ದಾರೆ. ಅವರು ಸಾವಿರಾರು ಗ್ರಂಥಗಳನ್ನು ಅಧ್ಯಯನ ಮಾಡಿ ಬೇರೆ ಬೇರೆ ರಾಜ್ಯಗಳಿಗೆ ಅವರು ಪ್ರವಾಸ ಮಾಡಿ ಕ್ಷೇತ್ರ ಪರ್ಯಟನೆ ಮಾಡಿ ಆ ಎಲ್ಲ ವಿಚಾರಗಳನ್ನ ಪುಸ್ತಕ ರೂಪದಲ್ಲಿ ತಂದಿರುವಂತ ಒಬ್ಬ ಚಂದ್ರಕಾಂತ ಬಿಜ್ಜರಗಿ ಅವರು ಮಾತನಾಡುವಾಗ ಒಂದು ನೂರು ಜನ ಇರ್ತಾರೆ, ಐವತ್ತು ಜನ ಇರ್ತಾರೆ. ಈ ವೇದಿಕೆ ತುಂಬಾ ಜನ ಇರ್ತಾರೆ.
ನೀವು ಮನರಂಜನೆಗೆ ಆದ್ಯತೆ ಕೊಡ್ತೀರಾ, ನಿಮ್ಮ ಸಂಸ್ಕೃತಿ ಇತಿಹಾಸವನ್ನ ಹೇಳುವಂತ ವ್ಯಕ್ತಿಗಳು ವೇದಿಕೆಯ ಮೇಲೆ ನಿಂತು ಮಾತನಾಡ್ತಾ ಇದ್ರೆ ನಾವೆಲ್ಲ ಊಟದ ಕಡೆನೋ ಯಾವ ಕಡೆನೋ ಇರ್ತೀವಿ. ನಾನು ದಯಮಾಡಿ ನಿಮ್ಗೆ ಹೇಳೋದಕ್ಕೆ ಬಯಸ್ತೇನೆ, ನಾವು ಮನರಂಜನೆ ಅನ್ನೋದಕ್ಕಿಂತ ಯಾರೋ ರಾಜಕಾರಣಿ ಮಾತನಾಡ್ತಾರೆ ಅವ್ರ ಮಾತನ್ನು ಕೇಳಬೇಕು ಅನ್ನೋದಕ್ಕಿಂತ ನಮ್ಮ ಸಂಸ್ಕೃತಿಯನ್ನು ನೀವು ಅರ್ಥ ಮಾಡಿಕೊಳ್ಳುವಂತಹ ವ್ಯಕ್ತಿಯ ಮಾತುಗಳನ್ನ ಸದಾಕಾಲ ಕಿವಿಗೊಟ್ಟು ಕೇಳಬೇಕಾಗುತ್ತೆ. ಇದನ್ನ ಅರ್ಥ ಮಾಡ್ಕೋಬೇಕು. ನಾವು.
ಸಾಮೂಹಿಕ ವಿವಾಹವನ್ನ ಮಾಡ್ಕೊಳ್ಳೋದಕ್ಕೆ ಮಠ ಅವಕಾಶ ಮಾಡಿಕೊಡುತ್ತೆ. ಪ್ರತಿ ವರ್ಷ ಸಂಪ್ರದಾಯ ಜಾತ್ಯತೀತವಾಗಿ ಮುಂದೆ ಬರ ಮುಂದುವರಿಸ್ಕೊಂಡು ಹೋಗ್ಬೇಕು ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸೋದಕ್ಕೆ ಬಯಸ್ತೀನಿ. ಜೊತೆಗೆ ಬಹಳಷ್ಟು ಜನಗಳಿಗೆ ಹಾಲುಮತ ಸಂಸ್ಕೃತಿ ವೈಭವ ಏನು ಕಾರ್ಯಕ್ರಮದ ಮುಖ ಕಾರ್ಯಕ್ರಮದಿಂದ ಎಲ್ಲಿ ಹಾಲುಮತ ಅಂತಂದ್ಬಿಟ್ಟು ಬಳಸ್ತಾರೋ ಜನ ಅನ್ನುವಂತ ಆತಂಕವನ್ನ ಮುಂದಿಟ್ಕೊಂಡು ಈ ಒಂದು ಪದವನ್ನ ಬಳಸೋದು ಬೇಡ ಅಂತಂದ್ಬಿಟ್ಟು ಕೆಲವರು ನನ್ನ ಮೇಲೆ ಒತ್ತಡವನ್ನ ತಂದಿದ್ರು. ಅದನ್ನ ಈ ಸಭೆಯಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಹಾಲುಮತ ಅಂತಂದ್ರೆ ಕೇವಲ ಕುರುಬ ಅಲ್ಲ, ಇಡೀ ಭಾರತೀಯ ಸಂಸ್ಕೃತಿಯ ಪ್ರತೀಕವಾಗಿ ನಾನು ಹಾಲುಮತ ಸಂಸ್ಕೃತಿ ವೈಭವವನ್ನ ನಾನು ಬ- ಮಾಡ್ತಾ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಸಿದ್ಧ ಮತ್ತು ನಾಥ ಸಂಪ್ರದಾಯದ ಪ್ರತೀಕವಾಗಿರ್ತಕ್ಕಂತಹ ಹಾಲುಮತ ಸಂಸ್ಕೃತಿ ವೈಭವ ಮುಂದಿನ ವರ್ಷಗಳಿಂದ ಕೇವಲ ಸಾಹಿತ್ಯಿಕ ವೇದಿಕೆಯಾಗಿ ಮುಂದುವರಿಯುತ್ತೆ. ಜಾತ್ರೆ ಹಿನ್ನೆಲೆಯಲ್ಲಿ ಶಿವರಾತ್ರಿಯಲ್ಲಿ ಮುಂದುವರಿಸೋದಕ್ಕೆ ನಾನು ಬಯಸಿದ್ದೀನಿ. ಇದಕ್ಕೆ ಇಡೀ ಭಾಗದ ಎಲ್ಲ ಜನತೆ ಸಹಕರಿಸಬೇಕು ಅಂತ ಅಂದ್ಬಿಟ್ಟು ಹೇಳೋದಕ್ಕೆ ಬಯಸ್ತೀನಿ. ನಮ್ಮಲ್ಲಿ ಹಾಲುಮತ ಅಂತ ಯಾರು ಬಳಸ ಬಳಸಲಿಲ್ಲ. ಆದ್ರೆ ಇದರ ಏಳಿಗೆ ಏನೋ ಏನೋ ಅಸಹನೇನೋ ಬೇರೆ ಬೇರೆ ಕಾರಣಕ್ಕೋ ಅದು ಬಳಸೋದು ಬೇಡ ಅನ್ನುವಂತಹ ಮಾತನ್ನ ನನಗೆ ಆ, ಹೇಳ್ತಾ ಇರೋ ಕಾರಣಕ್ಕೆ ಈ ವರ್ಷ ಕೆಲವು ಗೊಂದಲ ಆಯಿತು. ಒಂದು ವಾರದ ಹಿಂದೆ ಕಾರ್ಯಕ್ರಮ ಮಾಡಬೇಕು ಬಿಡಬೇಕು ಅನ್ನುವಂಥದ್ದು. ಆದ್ರೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಮುಂದಿನ ಶಿವರಾತ್ರಿಯ ಸಂದರ್ಭದಲ್ಲಿ ಪ್ರತಿ ವರ್ಷ ಜಾತ್ರೆಯನ್ನ ಮತ್ತೊಮ್ಮೆ ಸಂಘಟನೆ ಮಾಡೋಣ. ಇದನ್ನ ಸಾಹಿತ್ಯಿಕ ಗೋಷ್ಠಿಯಾಗಂತೂ ಯಾರು ಏನೇ ಮಾಡಿದ್ರು ಹಾಲು ಮತ ಸಾಹಿತ್ಯ ಗೋಷ್ಠಿ ಪ್ರತಿ ವರ್ಷ ಇಲ್ಲಿ ನಡ್ಕೊಂಡು ಹೋಗುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ನಿಮ್ಮೆಲ್ಲರಿಗೂ ಈ ಸುದ್ದಿಯನ್ನು ಮುಗಿಸೋದಕ್ಕೆ ಬಯಸ್ತೀನಿ. ಶಿವಾಯ.
ಕಳಿಸ್ತಾರಲ್ಲಿ. ದೇವಲೋಕದ ಕೊರವಿಯನ್ನಲ್ಲಿ ಕೊಟ್ಟ ಕಳಿಸ್ತಾರ. ಮಕ್ಕಳಿಗಾಗಿ ವಿಷ ಕುಡಿಬೇಡ್ರಿ, ಮಕ್ಕಳ ಕೊಡುವಂತ ದೇವರ ಮುಮ್ಮೆಟ್ಟ ಗುಡ್ಡದ ಮ್ಯಾಗ ಅದಾನ, ನೀವು ಮಕ್ಕಳು ಕೊಡುವುದು ದೇವರ ಅಲ್ಲಿ ಅದಾನ, ಅಲ್ಲಿ ಹೋಗ್ಬೇಕು ಅಂತ ಹೇಳಿ ಆ ಕೊರವಂಜಿ ಆ ಓಣಿ ಒಳಗೆಲ್ಲ ತಿರುಗಾಡಿ ಮಾತಾಡ್ತಾ ಇರೋದು ಕೇಳ್ತದವ್ರಿಗೆ. ಆ ಶಬ್ದವನ್ನು ಕೇಳಿ ಸತಿಪತಿಗಳು ಕೂಡಿ ಮುಮ್ಮೆಟ್ಟ ಗುಡ್ಡಕ್ಕೆ ಬರ್ತಾರೆ. ಎಲ್ಲಿ? ಅರಕೇರಿ ಗುಡ್ಡಕ್ಕೆ. ಅರಕೇರಿ ಗುಡ್ಡಕ್ಕೆ ಬಂದು ಅಮೋಘ ಸಿದ್ಧನ ಪಾದವನ್ನು ಹಿಡಿದಾಗ ಅಮೋಘ ಸಿದ್ಧ ಹೇಳ್ತಾನ, ಬಂಜಿ ಎಂಬ ಶಬ್ದವನ್ನು ಅಳಗಿಸ್ಬೇಕಂದ ನೀವು ವಿಷ ಕುಡಿತಾ ಇದ್ದೀರಲ್ಲ, ಮಕ್ಕಳ ಕೊಡ್ತೀನಿ ನಿಮಗೆ, ಆದ್ರೆ ಮೊದಲ ಹುಟ್ಟಿದ ಮಗ ನನ್ನ ಮಠಕ್ಕೆ ತಂದು ಬಿಡಬೇಕಂತಾರ ಅವರು. ಮೊದಲ ಹುಟ್ಟಿದ ಮಗ ನನ್ನ ಮಠಕ್ಕೆ ತಂದು ಬಿಡಬೇಕು ಅಂತಂದಾಗ ಅಮೋಘ ಸಿದ್ದೇಗೌಡರು ಅಲ್ಲಿ ವಚನ ಕೊಡ್ತಾ ಇದ್ದಾರ. ಆಯ್ತು, ಬಂಜಿ ಎಂಬ ಶಬ್ದವನ್ನು ಕಳೆದ್ರೆ ಸಾಕು, ನಮಗೆ ಹುಟ್ಟಿದ ಮಗನ ತಂದು ನಿಮಗೆ ಮಠಕ್ಕೆ ಕೊಡ್ತೇವೆ ಅಂತ ಹೇಳಿ ವಚನ ಕೊಟ್ಟು ಅವರು ಕೊಟ್ಟಿರ್ತಕ್ಕಂಥ ಕಾಲಿಕ ಭಂಡಾರವನ್ನು ತಗೊಂಡು ಮನೆಯೊಳಗೆ ಒಯ್ದು ಸ್ವೀಕರಿಸ್ತಾ ಇದ್ದಾರೆ. ಅವರಿಗೆ ವರ್ಷ ತುಂಬಿದ್ರಾಗ ಮಗ ಹುಟ್ಟುತ್ತಾನೆ.
ತುಂಬದೆ ಪರತತ್ವವ ಹರಸದಿ ಬೇಡಿದ ಗುರುವರಗೆ ವರಯಲಿ ಎಂದು ವಿಘ್ನ ಹರಿಹರ ಬೇಗವು ಹರಿಯಲಿ ಎನ್ನುತ್ತ ಹರಿವಿಗ್ರಹವನ್ನು ನಿಲ್ಲಿಸದೆ ನಿಲ್ಲಿಸಿದಗೆ ನಿಲ್ಲಿಸಿದಗೆ ಆರತಿಯತ್ತುವೆ ರೇವಣ ಸಿದ್ಧಗೆ ಧಾರಿಣಿ ತತ್ವ ಪ್ರಸಿದ್ಧನಿಗೆ, ಧಾರಿಣಿ ತತ್ವ ಪ್ರಸಿದ್ಧನಿಗೆ. ನರರನು ಕೊಲ್ಲುವ ದುರುಳ ತಗುಣಿಗಳ ಉರಿಗಣ್ಣೊಳು ಸುಟ್ಟಾತನಿಗೆ, ಧರೆ ಮೂರನು ಗೆಲ್ಲುವಂತ ಕಠಾರ ಸುರಗಿಯ ಮಾಡಿಟ್ಟಾತನಿಗೆ, ಸುರಗಿಯ ಮಾದೇ ರಾಯ ಪಿಂಜಳನ ಮನೆಯನ್ನು ಶ್ವಾಸದಿ ನಿಲ್ಲಿಸಿದ ಬಗೆ ಆರತಿಯತ್ತುವೆ ರೇವಣ ಸಿದ್ಧ ಧಾರಿಣಿ ತತ್ವ ಪ್ರಸಿದ್ಧನಿಗೆ, ಧಾರಿಣಿ.